Hello my dear friends, welcome to middle class family vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗ್, ಡೈಲಿ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಪ್ರೊಡಕ್ಟಿವ್ ಮತ್ತು ಎಷ್ಟೊಂದು ಕೆಲಸ ಮಾಡ್ಕೊಂಡಿದ್ದೀನಿ, ಒಂದೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತಾಯಿದ್ದೀನಿ. ಬೆಳಗ್ಗೆ ಫಸ್ಟು ಹೊಸ್ತಿಲು ಪೂಜೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೊಸ್ತಿಲು ಪೂಜೆ, ಹೊಸಿಲು ಪೂಜೆ, ಹೊಸಿಲು ಎಷ್ಟೊಂದು ಹೆಸರಲ್ಲಿ ಹೇಳ್ತಾರೆ. ನಾವು ಹೊಸ್ತಿಲು ಪೂಜೆ ಅಂತಲೇ ಹೇಳೋದು. ಫಸ್ಟ್ ಅದನ್ನು ನೀಟ್ ಮಾಡ್ಕೊಂಬಿಡ್ತೀನಿ ನಾನು. ಫಸ್ಟ್ ಆ್ಯಕ್ಚುಲಿ ನನಗೆ ಅಷ್ಟು ಇದ್ರ ಬಗ್ಗೆ ಇಂಪಾರ್ಟೆನ್ಸ್ ಗೊತ್ತಿರಲಿಲ್ಲ. ಏನಕ್ಕೆ ಎಲ್ಲರೂ ದೊಡ್ಡೋರು ಹೇಳ್ತಿದ್ರು, ಅದಕ್ಕೆ ನಾನು ಹೊಸ್ತಿಲು ಪೂಜೆ ಮಾಡಬೇಕು, ಹೊಸಲು ಪೂಜೆ ಮಾಡಬೇಕು ಅಂತ ಅನ್ಕೋತಾ ಇದ್ದೆ. ಆ ಥರ ಮಾಡ್ತಿದ್ದೆ. ಆಮೇಲೆ ಮೊನ್ನೆ ಅಮ್ಮ ಫೋನಲ್ಲಿ ಹೇಳ್ತಾಯಿದ್ರು, ಏನಕ್ಕೆ ಹೊಸಲು ಪೂಜೆ ಮಾಡೋದು, ಎಷ್ಟು ಇಂಪಾರ್ಟೆಂಟು ಅಂತ. ನಾನು ಇನ್ಫ್ಯಾಕ್ಟ್ ಅಲ್ಲಿ ಹೊಸಲು ಮುಂದೆ ರಂಗೋಲಿ ಹಾಕಿರೋದನ್ನು ಪರ್ಕೆಯಲ್ಲಿ ಗುಡಿಸ್ತಾ ಇದ್ದೆ. ನನಗದು ಗೊತ್ತೇ ಇರಲಿಲ್ಲ ಅಷ್ಟು ಇಂಪಾರ್ಟೆಂಟು ಅಂತ. ಆಮೇಲೆ ಒಬ್ಬರು ಕಮೆಂಟ್ ಮಾಡಿದರು, ಹೊಸಲು ಮುಂದೆ ಇರೋದನ್ನು ಪರ್ಕೆಯಲ್ಲಿ ಗುಡಿಸ್ಬಾರ್ದು ಮೇಡಮ್, ಬಟ್ಟೆಯಲ್ಲಿ ಇದು ಮಾಡಿ ಅಂತ. ಆಮೇಲೆ ಅಮ್ಮನ ಜೊತೆ ಮಾತಾಡಿದ್ಮೇಲೆ ಅವ್ರು ಹೇಳಿದ್ರು, ಇಲ್ಲ ಹೊಸಲು ಪೂಜೆ ತುಂಬ ಇಂಪಾರ್ಟೆಂಟು, ಅದು ಪ್ರತಿಯೊಬ್ಬ ಮುತ್ತೈದೆನೂ ಮಾಡಲೇ ಬೇಕು. ಅದು ದರಿದ್ರ ಲಕ್ಷ್ಮಿ ಎಲ್ಲ ಹೊರ್ಗೆ ಹಾಕ್ಬಿಟ್ಟು ಶುಭ ಮತ್ತು ಸಮೃದ್ಧಿ ಆಗಿರುವಂಥ ಲಕ್ಷ್ಮೀ ದೇವಿನ ಸ್ವಾಗತ ಮಾಡೋದೇ ಈ ಹೊಸಿಲು ಪೂಜೆ ಮೂಲಕ ಅಂತೆ. ಅಂದರೆ ಲಕ್ಷ್ಮಿನ ಮನೆಯಲ್ಲಿ ಬಂದು ನೆಲೆಸಮ್ಮ ಅಂತ ಒಂದು ಭಕ್ತಿಯಿಂದನೇ ಹೊಸಿಲು ಪೂಜೆ ಮಾಡಬೇಕು. ಮನೇಲಿ ಯಾವಾಗಲೂ ನೆಮ್ಮದಿ ಇರಲಿ, ಸಮೃದ್ಧಿ ಇರಲಿ, ಯಾವಾಗಲೂ ಶಾಂತಿ ಇರಲಿ, ಮತ್ತು ದುಷ್ಟಶಕ್ತಿ ಎಲ್ಲ ಬರೋದು ಬೇಡ, ಮನೇಲಿ ಯಾವಾಗಲೂ ಏಳಿಗೆ ಆಗಲಿ, ಆ ಥರ ಎಲ್ಲ ಮಾಡಿದ್ರೆ ಇದೆಲ್ಲ ಒಂಥರ ಇಂಡಿಕೇಷನ್ ಅಂತೆ. ಅದು ಗೊತ್ತಾದ ಮೇಲೆ ಇಂಪಾರ್ಟೆನ್ಸು ಎಷ್ಟು ಭಕ್ತಿಯಿಂದ ಮಾಡ್ತೀವಿ ಆಯಿತಾ. ಅಂದರೆ ಸನಾತನ ಧರ್ಮದಲ್ಲಿ ಇದೊಂಥರ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ ಹೊಸಲು ಪೂಜೆಗೆ. ಸೊ ಅದು ತಿಳ್ಕೊಂಡ್ಮೇಲೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ಸುಮ್ಮನೆ ಬ್ಲೈಂಡಾಗಿ ಏನೋ ದೊಡ್ಡೋರು ಹೇಳ್ತಾರೆ, ಎಲ್ಲದಕ್ಕೂ ರೀಸನ್ ಇರುತ್ತೆ ಆಯಿತಾ. ದೊಡ್ಡೋರು ಏನು ಹೇಳ್ತಾರೆ ಪ್ರತಿಯೊಂದಕ್ಕೂ ರೀಸನ್ ಇದ್ದೇ ಇರುತ್ತೆ. ಬಟ್ ಅದನ್ನು ತಿಳ್ಕೊಂಡು ಮಾಡಿದ್ರೆ ನಮಗೂ ಆಗ ಹೌದಪ್ಪ ಈ ಥರ ಇರುತ್ತೆ, ನಾವು ಯಾವಾಗಲೂ ಹೇಳ್ತಾರಲ್ಲ ಅದನ್ನು ದಾಟ್ಕೊಂಡೇ ಹೋಗಬೇಕು, ತುಳ್ಕೊಂಡು ಹೋಗಬಾರ್ದು ಅಂತ. ಆ ಹೊಸ್ಲಲ್ಲಿ ಎಷ್ಟೊಂದು ದೇವತೆಗಳು ಮತ್ತು ಎಸ್ಪೆಷಲಿ ಲಕ್ಷ್ಮೀ ದೇವಿ ನೆಲೆಸಿರ್ತಾರಂತೆ. ಅದು ನಾವು ಹೈಜೆನಿಕ್ಕಾಗಿ ತುಂಬ ನೀಟಾಗಿ ಇಟ್ಕೊಂಡು, ಮನೇನ ನೀಟಾಗಿ ಇಟ್ಕೊಂಡು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಡೆಫಿನೆಟ್ಲಿ ಲಕ್ಷ್ಮಿ ಅನ್ನೋದು ಒಲಿತಾರಂತೆ. ಸೊ ಇಷ್ಟೆಲ್ಲ ಇಂಪಾರ್ಟೆನ್ಸ್ ಇದೆ ಅಂದರೆ ಹೊಸಿಲು ಪೂಜೆನ ಆ್ಯಕ್ಚುಲಿ ದಿನಾನೂ ಮಾಡಬೇಕು ಅಂತ ಹೇಳ್ತಾರೆ. ಹೊಸಿಲು ಪೂಜೆನ ಮೆಜಾರಿಟಿ ಹೆಂಗಿದ್ರು ನಾವು ಕ್ಲೀನ್ ಮಾಡಿಕೊಂಡೇ ಮಾಡ್ಕೋತೀವಿ, ಮನೆ ಕಸ ಗುಡಿಸಿ ನೆಲ ಒರೆಸೇ ಒರೆಸ್ತೀವಲ್ವ. ಸೊ ಆ ಟೈಮಲ್ಲಿ ಒಂದು 5 ನಿಮಿಷ ಹೊಸಲನ್ನ ನೀಟಾಗಿ ತೊಳೆದು ಅದಕ್ಕೆ ಸ್ವಲ್ಪ ಅರಶಿನ ಹಾಕಿ, ಅರಶಿನ ಮತ್ತು ನೀರನ್ನ ಮಿಕ್ಸ್ ಮಾಡ್ಕೋಬೋದು. ಕೆಲವು ಸತಿ ಅರಶಿನ ಮತ್ತು ಗಂಜಳನ ಮಿಕ್ಸ್ ಮಾಡ್ತಾರೆ. ಅದೊಂಥರ ಸೈಂಟಿಫಿಕಲಿ ನೋಡಿದ್ರೆ ಆ ಜರ್ಮ್ಸ್ ಎಲ್ಲ ಒಳಗಡೆ ಬರ್ದೇ ಇರೋಂಗೇನೋ ತಡೆಗಟ್ಟುತ್ತೆ ಅದು ಅರಶಿನ. ಜೊತೆಗೆ ಈ ಥರ cultural point of view, traditional point of view ನೋಡಿದ್ರೆ ಈ ಥರ ಒಂಥರ ಒಳ್ಳೆ ಇದಿದೆಯಲ್ಲ, ಇಂಪಾರ್ಟೆನ್ಸ್ ಇದೆಯಲ್ಲ, ಯಾವ ರೀತಿ ನೋಡಿದ್ರೂ ಒಳ್ಳೆಯದೇ ಮಾಡೋದು ಅಂತ. ಸೊ ನಾನು ಅದಕ್ಕೇ ಮಾಡ್ತಾಯಿರ್ತೀನಿ. ಯಾವ ಟೈಮಲ್ಲಿ ಮಾಡಬೇಕು ಅಂದರೆ ಬೆಳಗ್ಗೆನೇ ಅಂತೆ, ಒಂದು 6 o'clock 5 o'clock ಆ ಟೈಮಲ್ಲಿ ಮಾಡಿದ್ರೆ, ಇನ್ನೂ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಇನ್ನೂ ಒಳ್ಳೆಯದು ಅಂತ ಹೇಳ್ತಾರೆ. ಇಲ್ಲ ಬೆಳಗ್ಗೆ ಹೊತ್ತು ನಿಮ್ಗೆ ಕಷ್ಟ ಆಗುತ್ತೆ, ಕೆಲವರೆಲ್ಲ ವರ್ಕಿಂಗ್ ಇರ್ತಾರೆ, ಬೆಳಗ್ಗೆ ಹೊತ್ತು ಅದನ್ನೆಲ್ಲ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಸಂಜೆ ಹೊತ್ತು ಸೂರ್ಯಾಸ್ತ ಆಗೋ ಟೈಮಲ್ಲಿ ಸ್ವಲ್ಪ ಮಾಡಿದ್ರೆ, ಹೆಂಗಿದ್ರೂ ಪೂಜೆ ಮಾಡ್ತೀವಲ್ವ, ಆ ಟೈಮಲ್ಲಿ ಬೇಕಾದ್ರೆ ಹೊಸ್ಲನ್ನ ಎಲ್ಲ ನೀಟಾಗಿ ತೊಳೆದು ಒರೆಸಿ, ಅರಶಿನ ಎಲ್ಲ ಹಾಕಿ, ಕುಂಕುಮ ಎಲ್ಲ ಇಟ್ಟು, ಹೂವು ಎಲ್ಲ ಇಟ್ಟು ಆ ಥರ ಪೂಜೆ ಮಾಡ್ಬೇಕಾದ್ರೆ ನಾನು ಯಾವಾಗಲೂ ಹೂವು ಈ ಟೈಮಲ್ಲಿ ಇಡಲ್ಲ, ಪೂಜೆ ಮಾಡಬೇಕಾದ್ರೇ ಇಡ್ತೀನಿ. ಅದಕ್ಕೆ ಈಗ ಬರೀ ಅರಶಿನ ಹಚ್ಚಿ, ಕುಂಕುಮ ಅರಶಿನ ಎಲ್ಲ ಹಚ್ಬಿಟ್ಟು ರಂಗೋಲಿ ಹಾಕಿ, ಅದನ್ನು ನೀವು ನಿಜವಾಗ್ಲೂ ನೋಡಿ ಆಯಿತಾ, ಮನೆ ಮುಂದೆ ರಂಗೋಲಿ ಇರ್ಬೋದು, ಹೊಸ್ಲಿಗೆ ಪೂಜೆ ಮಾಡ್ದಾಗಿರ್ಬೋದು, ಒಂದು ಅರಶಿನ ಕುಂಕುಮ ಇರ್ಬೋದು, ಮನೆಯಲ್ಲಿ ಧೂಪ ಅಗರಬತ್ತಿ ಇಂಥದ್ದೆಲ್ಲ, ಮತ್ತು ಮಂತ್ರಗಳು, ಗಾಯತ್ರಿ ಮಂತ್ರ, ವಿಷ್ಣು ಸಹಸ್ರನಾಮ, ಇಂಥದ್ದೆಲ್ಲ ಏನೇ ಇರಲಿ ಅದೊಂಥರ ಇಂಪಾರ್ಟೆನ್ಸ್ ಬಂದ್ಬಿಡುತ್ತೆ, ಒಂಥರ ಪಾಸಿಟಿವಿಟಿ ಬರುತ್ತೆ. ನಾವು ಏನೋ ನೆಗೆಟಿವಿಟಿ ಇಲ್ವೇನೋ ನಮ್ಮ ಲೈಫಲ್ಲಿ ಎಲ್ಲ ಚೆನ್ನಾಗಾಗುತ್ತೆ, ಚೆನ್ನಾಗಿ ಆಗದೇ ಇದ್ದರೂ ನಮ್ಮ ಜೊತೆ ದೇವರಿದ್ದಾರೆ, ಏನೋ ಒಂದು ಸೂಪರ್ ಪವರ್ ಇದೆ, ಎಲ್ಲ ಒಳ್ಳೆಯದಾಗತ್ತೆ, ಈ ಥರ ಏನೋ ಒಂದು ಇಂಡಿಕೇಷನ್ ಅನ್ನೋದು ದೇವ್ರು ಕೊಡ್ತಾ ಇರ್ತಾರೆ. ಅದಕ್ಕೆ ಆದಷ್ಟು ಈ ಥರ ಸುಮ್ಮನೆ ಡೌಟ್ ಪಡೋ ಬದಲು ನಾವು ಏನಕ್ಕೆ ಫಾಲೋ ಮಾಡಬೇಕು, ಹಿಂದೂ ಸಂಪ್ರದಾಯ ಏನೆಲ್ಲರೂ ಮಾಡ್ತಾರಾ, ಈಗೆಲ್ಲ ನಾವು ಮಾಡ್ರನ್ ಆಗಿಬಿಟ್ಟಿದ್ದೀವಿ, ಆ ಥರ ಎಲ್ಲ ಯೋಚನೆ ಮಾಡೋ ಬದಲು ಕೆಲವೆಲ್ಲ ಸುಮ್ಮನೆ ಬ್ಲೈಂಡಾಗಿ ಫಾಲೋ ಮಾಡೋದ್ರಿಂದ ಒಂದನ್ನು ತಿಳ್ಕೊಬೇಕು ನಾವು, ಲಾಸ್ ಅಂತೂ ಏನೂ ಇಲ್ಲ ಅಲ್ವಾ. ಏನೋ ಒಂದು ಒಳ್ಳೇದಾಗಬಹು ಚಾನ್ಸಸ್ ಇದೆ ಅಂದರೆ ಒಂದು ಸಣ್ಣ ಪುಟ್ಟ ಪೂಜೆ ಮಾಡೋದ್ರಲ್ಲಿ ನನಗಷ್ಟು ಇಂಪಾರ್ಟೆನ್ಸ್ ಗೊತ್ತೇ ಆಗ್ತಿರ್ಲಿಲ್ಲ ನಿಜವಾಗ್ಲೂ ಫ್ರೆಂಡ್ಸ್. ನಾನು ಹೇಳ್ತೀನಲ್ಲ, ದೇವ್ರ ಮೇಲೆ ನಂಬಿಕೆ ಇತ್ತು, ಬಟ್ ಇಷ್ಟೊಂದೆಲ್ಲ ಪೂಜೆ ಮಾಡೋದು ಅದೆಲ್ಲ ನಂಬಿಕೆನೇ ಇರಲಿಲ್ಲ ನನಗೆ. ತುಂಬ ಟ್ರಸ್ಟ್ ಮಾಡ್ತಿದ್ದೆ, ದಾನ ಧರ್ಮ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ದೆ. ನನಗೇನಾದರೂ ಕೊಟ್ಬಿಡ್ಬೇಕು, ಬಡವ್ರಿಗೆಲ್ಲ ಕೊಡಬೇಕು ಅಂದರೆ ತುಂಬ ಚೆನ್ನಾಗಿ ಆ ಥರ ಮಾಡ್ತಿದ್ದೆ. ನನಗೆ ಸಾಯಿಬಾಬಾ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಲ್ವಾ, ಸೊ ಅವ್ರದ್ದೇ ಫಾಲೋ ಮಾಡ್ತಾಯಿದ್ದೆ. ಬಟ್ ಆಮೇಲೆ ಈ ಥರನೇ ಏನೋ ಒಂದು ಇಂಟ್ರೆಸ್ಟ್ ಬಂತು ಆಯಿತಾ. ಆಮೇಲೆ ನಾನು ಸುಮ್ಮನೆ ಅಬ್ಸರ್ವ್ ಮಾಡ್ತೀನಿ ಗೊತ್ತಾ, ಏನೋ ಒಂದು ಆ ಥರ ಪೂಜೆ ಮಾಡಿ ಆಮೇಲೆ ಒಂದು ಸತಿ ಏನು 21 ಡೇಸ್ ಕಂಟಿನ್ಯೂಸ್ ಆಗಿ ಏನೇ ಜಂಜಾಟ ಇದ್ದರೂ ಕೂಡ ಮನೇಲಿ ದೀಪ ಹಚ್ಚೇ ನಾನು ಕಾಲೇಜಿಗೆ ಹೋಗಬೇಕು ಅಂತ ಅಂದ್ಕೊಂಡು ಒಂಥರ ಪ್ರಾಮಿಸ್ ಥರ ನಾನೇ ಮಾಡ್ಕೊಂಬಿಟ್ಟೆ. ಆ 21 ಡೇಸ್ ಎಷ್ಟು ನಾವು ಅಂದ್ಕೊಳ್ಳೋದಷ್ಟೇ ನಮಗೆ ಬ್ಯುಸಿ, ನಮಗೆ ಟೈಮ್ ಆಗಲ್ಲ ಅಂತ, ದೇವ್ರು ತನಗೆ ತಾನೇ ಟೈಮ್ ಮಾಡಿಕೊಟ್ಬಿಡ್ತಾರೆ. ಅಷ್ಟು ಆರಾಮಾಗಿ ಒಂದು 5 ನಿಮಿಷ ಕುತ್ಕೊಂಡು ಪೂಜೆ ಮಾಡಿ ಫಸ್ಟೇ ಎಲ್ಲ ನೀಟ್ ಮಾಡ್ಕೊಂಬಿಡ್ತಾಯಿದ್ದೆ. ಒಂದು 5 ದಿನ ಕಷ್ಟ ಆಯ್ತು ನನಗೆ, ಅಯ್ಯೋ ಅದು ಹಿಂಗಪ್ಪ ಏನು ಅಂತ. ಆಮೇಲೆ ಹೋಗ್ತಾ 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 ಏನೋ ಒಂಥರ ಪಾಸಿಟಿವಿಟಿ, ಏನೋ ಕೆಟ್ಟದಾಗುತ್ತೆ ಅನ್ನೋವಾಗ್ಲೂ ಒಂಥರ ಏನೋ ದೇವ್ರು ಕಾಪಾಡ್ದಂಗೆ. ನೀವು ನೋಡಿ, ನೀವು ಲೈವಾಗಿ ನೀವು ನೋಡಿ ಆಯಿತಾ, ನಿಮಗೆ ಒಂಥರ ಪಾಸಿಟಿವಿಟಿ ಸಿಗುತ್ತೆ. ಲೈಫಲ್ಲಿ ಹೊರಗಡೆ ಹೋದರೆ, ಮನೆ ಹೊರಗಡೆ ಒಳಗಡೆ ಎಲ್ಲ ನೆಗೆಟಿವಿಟಿ ಎಷ್ಟೊಂದಿರುತ್ತೆ ಗೊತ್ತಾ. ನಮ್ಮ ಜೊತೆಲೇ ಚೆನ್ನಾಗಿರ್ತಾರೆ, ಬ್ಯಾಕ್ ಸ್ಟ್ಯಾಬಿಂಗ್ ಮಾಡ್ತಿರ್ತಾರೆ, ಏನೋ ಎಷ್ಟೊಂದು ನೆಗೆಟಿವಿಟಿ ಇರುತ್ತೆ, ಕಷ್ಟಗಳಾಗ್ತಿರುತ್ತೆ, ಏನೋ ಸುಸೂತ್ರವಾಗಿ ಆಗುತ್ತೆ ಅಂತ ಇರುವಂಥ ಕೆಲಸಗಳೆಲ್ಲನೂ ಕೆಲವು ಸತಿ ತುಂಬ ಕಷ್ಟ ಅನಿಸುತ್ತೆ. ಅಯ್ಯೋ ಇಷ್ಟು ಈಸಿಯಾಗಿ ಆಗಬೇಕಿತ್ತು, ಏನಕ್ಕೆ ಇಷ್ಟು ಜಂಜಾಟ ಆಗ್ತಿರುತ್ತೆ ಅನಿಸುತ್ತೆ. ಮನೇಲಿ ತುಂಬ ಬರ್ಕತ್ ಥರ ಏನು ದವಸ ಧಾನ್ಯ ಏನೂ ಇರಲ್ಲ, ತಂದಿದ್ದೆಲ್ಲ ಖಾಲಿ ಆಗ್ತಿರುತ್ತೆ, ದುಡ್ಡೆಲ್ಲ ಖಾಲಿ ಆಗ್ತಿರುತ್ತೆ, ಬರೀ ಸಾಲ, ಜಗಳಗಳು, ಮಕ್ಕಳು ಸರಿಗೆ ಓದ್ತಾ ಇರಲ್ಲ, ಆಮೇಲೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿನೇ ಇರಲ್ಲ ಅಂತ ಅನಿಸುತ್ತೆ. ಎಷ್ಟು ದುಡಿದ್ರೂ ಏನೂ ಅಂತ ಅನಿಸ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ಇವೆಲ್ಲ ನಮ್ಮ ಕಂಟ್ರೋಲಲ್ಲಿಲ್ಲ ನೋಡಿ, ಇವೆಲ್ಲ ಏನೋ ಒಂದು ಆಗಬೇಕಾಗಿರುತ್ತೆ, ಆಗಲ್ಲ. ಮಕ್ಕಳು ಕೆಲವು ಸತಿ ಆರೋಗ್ಯ ಸರಿ ಇರಲ್ಲ, ಚೆನ್ನಾಗಿ ಓದಲ್ಲ, ಆ ಥರದ್ದೆಲ್ಲ ಇದ್ದಾಗ ಈ ಥರ ಸೂಪರ್ ಪವರ್ ಏನಾದ್ರು ಒಂದು ನಂಬ್ಕೊಂಬಿಟ್ರೆ, ನಿಮ್ಗೆ ಯಾವ ದೇವ್ರು ಇಷ್ಟನೋ ಅವ್ರನ್ನೇ ನಂಬ್ಕೊಳ್ಳಿ. ಮಾತ್ರ ಒಂದು ಪೂಜೆ ಅಂತ ಮಾಡಿ. ನೀವು ಯಾರು ಕ್ರಿಶ್ಚಿಯನ್ ಆಗಿದ್ರೆ ನಿಮ್ಮ ದೇವ್ರನ್ನೇ ಮಾಡಿ, ಮುಸ್ಲಿಮ್ ಆಗಿದ್ರೆ ನಿಮ್ಮ ದೇವ್ರನ್ನೇ ಮಾಡಿ, ಬಟ್ ಈ ಪ್ರಪಂಚದಲ್ಲಿ ಒಂದು ಸೂಪರ್ ಪವರ್ ಅಂತ ಇದೆ, ಅದನ್ನು ನಾವು ನಂಬ್ಕೊಂಡ್ರೆ ಅಷ್ಟೇ. ಅದ್ರ ಮೇಲೆ ಅವ್ರ ಮೇಲೆ ಭಾರ ಹಾಕ್ಬಿಟ್ರೆ ನಾವೆಷ್ಟೋ ರಿಲ್ಯಾಕ್ಸಾಗಿ ಇರ್ಬೋದು. ಸೊ ನೆಕ್ಸ್ಟ್ ಬಂದು ಈಗ ರಂಗೋಲಿ ಹಾಕ್ತಾಯಿದ್ದೀನಿ. ಇಂಥ ರಂಗೋಲಿ ನನಗೆ ಮನೆ ಮುಂದೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇದನ್ನು ಎಳೆ ರಂಗೋಲಿ ಅಂತಾರೆ. ಎಷ್ಟೊಂದು ಜನಕ್ಕೆ ಇದು ಕನ್ಫ್ಯೂಷನ್ಸ್ ಆಗುತ್ತೆ, ಹೆಂಗೆ ಹಾಕೋದು ಏನು ಅಂತ. ಅದು ಗೀಟಿನ ರಂಗೋಲೆ, ಚುಕ್ಕಿ ರಂಗೋಲೆ ಇರುತ್ತಲ್ಲ, ಲೈನ್ ರಂಗೋಲೆ, ಅದೆಲ್ಲ ಈಸಿಯಾಗಿ ಹಾಕ್ಬಿಡ್ಬೋದು, ಯಾಕೆಂದರೆ ಜಾಯಿನ್ ಮಾಡ್ಕೊಂಡು ಹೋಗೋದಲ್ಲ. ಬಟ್ ಇದು ಬಂದು ನಿಮ್ಮ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡುತ್ತೆ, ಫೋಕಸ್ ಜಾಸ್ತಿ ಮಾಡುತ್ತೆ. ಆಮೇಲೆ ನಮ್ಮ ಕೈ ಮೈಂಡ್ ಕೋಆರ್ಡಿನೇಷನ್ ಇರುತ್ತಲ್ವ, ಇದನ್ನೆಲ್ಲ ನಾವು ಮಕ್ಕಳು ಓದಿಸೋಬೇಕಾದ್ರೆ ನಾನು ಹೇಳ್ತಾ ಇರ್ತೀನಿ, ನಾವು ಬಿ.ಎಡಲ್ಲಿ ಓದಿರ್ತೀವಿ ಇದನ್ನೆಲ್ಲ, hand brain coordination, hand mind coordination ಅಂತ ಹೇಳ್ತೀವಿ. ಕರೆಕ್ಟಾಗಿರಬೇಕು. ಚಿಕ್ಕ ಮಕ್ಕಳಲ್ಲಿ ನೋಡಿ, ಈವನ್ ಬರೆಯೋದು ಎಷ್ಟು ಕಷ್ಟ ಆಗುತ್ತಲ್ವ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ 3 ವರ್ಷದಲ್ಲೆಲ್ಲ ಮಕ್ಕಳಿಗೆ ಪೆನ್ಸಿಲ್ ಇಟ್ಕೊಳ್ಳೋಕ್ಕೂ ಬರಲ್ಲ, ಯಾಕೆಂದರೆ ಅವ್ರಿಗೆ ಮೈಂಡು ಫಿಂಗರ್ಸು ಕೋಆರ್ಡಿನೇಷನ್ ಅಷ್ಟೊಂದಿರಲ್ಲ. ಬೆಳೀತಾ ಬೆಳೀತಾ ಹಂಗೆ ಜಾಸ್ತಿ ಆಗುತ್ತೆ, ಫೋಕಸ್ಸು ಜಾಸ್ತಿ ಆಗುತ್ತೆ. ಸೊ ನಮ್ಮದು ಅಷ್ಟೇ, ನಾವು ಯಾವಾಗ ರಂಗೋಲಿ ಹಾಕ್ತೀವಿ ಫುಲ್ ಫೋಕಸ್ಸಿಂದನೇ ಹಾಕಬೇಕು. ನನಗೆ ಇಂಥ ರಂಗೋಲಿ ಬೇಕು ಅಂತಲೇ ಸೆಲೆಕ್ಟ್ ಮಾಡ್ಕೋತೀನಿ, ಯಾಕೆಂದರೆ ಯಾವ ಕೆಲಸದಲ್ಲಿ ತುಂಬ ಚಾಲೆಂಜಿಂಗ್ ಇರುತ್ತೋ, ಕಷ್ಟ ಇರುತ್ತೋ ಅಲ್ಲಿ ನಾವು ತುಂಬ ಫೋಕಸ್ ಇಟ್ಟು ಕೆಲಸ ಮಾಡ್ತೀವಿ, ಕಾನ್ಸಂಟ್ರೇಷನ್ ಇಟ್ಟು ಮಾಡ್ತೀವಲ್ವ, ಆಗ ನಾವು ಮೈಂಡನ್ನ ಒಂದು ಕಡೆ ಕೇಂದ್ರಿತವಾಗಿ ಇಟ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ತುಂಬ ಫೋಕಸ್ ಮಾಡ್ಕೋಬೋದು, ಡೈವರ್ಷನ್ಸ್ ಇರಲ್ಲ. ಲೈಫಲ್ಲಿ ತುಂಬ ಫೋಕಸ್ಡ್ ಆಗಿರೋದು ಇಂಪಾರ್ಟೆಂಟು. ಏನೋ ಕೆಲಸ ಮಾಡ್ತಿರ್ತೀರ, ಸಿಂಪಲ್ ಏನೋ ಒಂದು ಒಗ್ಗರಣೆ ಹಾಕ್ತಿರ್ತೀರ, ತರಕಾರಿ ಹೆಚ್ಚ್ತಾ ಇರ್ತೀರ, ನಿಮ್ಮ ಫೋಕಸ್ ಅಲ್ಲಿರಬೇಕು. ಬಟ್ ನಮ್ದು ಆ ಥರ ಇರಲ್ಲ. ಮೆಜಾರಿಟಿ ಏನಾಗ್ತಿರುತ್ತೆ, ಏನೋ ಒಂದು ಯೋಚನೆ ಮಾಡ್ತಿರ್ತೀವಿ, ಏನೋ ಚಿಂತೆ ಮಾಡ್ತಾಯಿರ್ತೀವಿ, ಆ ಥರ ಎಲ್ಲ ಆಗ್ತಿರುತ್ತೆ. ಸೊ ಆ ಥರದ್ದೆಲ್ಲ ಬಿಟ್ಟು ಇಂಥ ಟಾಸ್ಕ್ ನೋಡಿ, ನೀವು ಏನು ಮಾಡ್ತೀರೋ ಅದರಲ್ಲೇ ಫೋಕಸ್ ಮಾಡಿ. ಎಷ್ಟೊಂದು ನಮ್ಮ ಕಂಟ್ರೋಲಲ್ಲಿ ಇಲ್ಲ, ಎಷ್ಟೊಂದು ನಮ್ಮ ಕಂಟ್ರೋಲಲ್ಲಿ ಇಲ್ಲ. ಸೊ ಅದಕ್ಕೆ ಆದಷ್ಟು ನಮ್ಮ ಕಂಟ್ರೋಲಲ್ಲಿ ಏನಿದೆ, ನಮ್ಮ ದಿನನಿತ್ಯದ ಕೆಲಸಗಳನ್ನ ಎಂಜಾಯ್ ಮಾಡಿಕೊಂಡು, ನನಗೆ ಮಾಡೋಕ್ಕಾಗತ್ತೆ, ನಾನು ಎಂಜಾಯ್ ಮಾಡಿಕೊಂಡೇ ಮಾಡ್ತೀನಿ, ನನಗೆ ಈ ಕೆಲಸಗಳು ಇಷ್ಟ, ನೀವು ಅದನ್ನೇ ಒಂದು ಪಾಸಿಟಿವ್ ಆಗಿ ಸೆಲ್ಫ್ ಟಾಕ್ ಮಾಡಿಕೊಂಡ್ರೆ ಇನ್ಫ್ಯಾಕ್ಟ್ ತುಂಬಾ ಈಸಿಯಾಗಿ ಕೆಲಸಗಳನ್ನ ಮಾಡ್ಕೋಬೋದು. ನನಗಿದು ಕಷ್ಟ ಕಷ್ಟ ಅಂತ ಅಂದ್ಕೊಂಡ್ರೆ ಕಷ್ಟನೇ ಆಗ್ತಾಯಿರತ್ತೆ. ನೆಕ್ಸ್ಟು ಸಿಂಪಲಾಗಿ ಒಂದು FRIED RICE ಮಾಡ್ತಾಯಿದ್ದೀನಿ. ಇನ್ಫ್ಯಾಕ್ಟ್ ಮನೆಯಲ್ಲಿ ಸಾಸ್ ಇತ್ತು ಆಯಿತಾ, ಅದು ಗೃಹ ಪ್ರವೇಶಕ್ಕೆ ಗೋಬಿ ಮಂಚೂರಿ ಮಾಡಿಸಿದ್ವಿ. ಅದರದ್ದು 2 ಬಾಟ್ಲು, ಒಂದು ಸೋಯಾ ಸಾಸು, ಇನ್ನೊಂದು ಗ್ರೀನ್ ಚಿಲ್ಲಿ ಸಾಸು ಅದಿದೆ. ಮಕ್ಕಳಿಗೆ ಆಬ್ವಿಯಸ್ಲಿ ಚೈನೀಸ್ ಫುಡ್ ಅಂದರೆ ಇಷ್ಟ ಆಗುತ್ತೆ. ಜೊತೆಗೆ ಸ್ವಲ್ಪ ಹೆಲ್ದಿ ವರ್ಷನ್ನಾಗಿ ಪನ್ನೀರನ್ನ ಯೂಸ್ ಮಾಡಿಕೊಂಡು ಒಂದು FRIED RICE ಮಾಡ್ತಾಯಿದ್ದೀನಿ. ಒಂದು ಕಡಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲಿಲ್ಲ, ಅದಕ್ಕೆ ಜಜ್ಕೊಂಡು ಅದನ್ನು ಹಾಕಿದ್ದೀನಿ. ನಿಮ್ಮ ಮನೇಲಿ ಪೇಸ್ಟ್ ಅಥವಾ ತುರಿದ್ಕೊಂಡು ಬೇಕಾದ್ರೂ ಹಾಕ್ಕೋಬೋದು. ಆಮೇಲೆ ಅದು ಹಸಿ ವಾಸನೆ ಹೋಗಬೇಕು. ಮೇನು ಎನಿ FRIED RICE ಯಾವುದೇ ಮಾಡಿದ್ರೂ ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟದು ಹಸಿ ವಾಸನೆ ಹೋಗಿಲ್ಲ ಅಂದರೆ ಫುಲ್ಲು ಡಿಶ್ ಹಾಳಾಗೋಗುತ್ತೆ. ನೆಕ್ಸ್ಟ್ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇದು ತೇಜು ಅವ್ರದ್ದು ಚಿಕನ್ ಬಿರಿಯಾನಿ ಮಸಾಲ ಇತ್ತು, ಅದನ್ನು ಹಾಕಿದ್ದೀನಿ. ನೀವು FRIED RICE masala, garam masala ಮತ್ತು ಚೋಲೆ ಮಸಾಲನೂ ಬರುತ್ತೆ, ಅದನ್ನು ಯೂಸ್ ಮಾಡ್ಕೋಬೋದು. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಪ್ರತಿಯೊಂದು ಸ್ಟೆಪ್ಪಲ್ಲೂ ಚೆನ್ನಾಗಿ ಫ್ರೈ ಮಾಡೋದು ಇಂಪಾರ್ಟೆಂಟು. ನೋಡಿ, ಹೆಲ್ದಿ ವರ್ಷನ್ ಮಾಡಬೇಕಲ್ಲ, ಸೊ ಸಿಕ್ಕಾಪಟ್ಟೆ ಒಂದು ಇಡೀ ಪ್ಯಾಕೆಟಷ್ಟು ನಂದಿನಿ ಅವ್ರದ್ದು ನಾನು ಪನ್ನೀರನ್ನ ಹಾಕಿದ್ದೀನಿ. ಸ್ವಲ್ಪ ಉದ್ದುದ್ದು ಕ್ಯೂಬ್ಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು, ಅಷ್ಟೇ ಸಿಂಪಲು. ಆಮೇಲೆ ಉಪ್ಪನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳುವಂಥದ್ದು. ನಾನು ಹೇಳಿದ್ನಲ್ಲ ಸಾಸ್ ಇತ್ತು ಅಂತ, ಸಾಸ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಗ್ರೀನ್ ಚಿಲ್ಲಿ ಸಾಸು ಮತ್ತು 1 ಟೀ ಸ್ಪೂನಷ್ಟು ಸೋಯಾ ಸಾಸ್ನ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸೊ ಇದು ಖಾಲಿ ಆಗೋವರೆಗೂ ಅದು ಇದು ಏನಾದರೂ ಚೈನೀಸ್ ಡಿಶ್ ಮಾಡ್ತಾಯಿರ್ತೀನಿ. ನೆಕ್ಸ್ಟು ಫ್ರೆಶ್ಶಾಗಿ ನಾನು ನಿನ್ನೆ ತಾನೇ ಇದು ಕಾಳು ಮೆಣಸು ಇತ್ತು, ಅದನ್ನು ಪುಡಿ ಮಾಡಿ ಇಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಈ ಕಾಳು ಮೆಣಸ್ದು ಒಂದು ಸ್ಟೋರಿ ಇದೆ ಆ್ಯಕ್ಚುಲಿ. ಇದನ್ನು ಒಬ್ಬರು ಕೂರ್ಗ್ ನೇಬರ್ ನನಗೆ ಕೊಟ್ಟಿದ್ದು. ಹಳೆ ಮನೇಲಿ ಇದ್ನಲ್ಲ ಅವರು, ಅಲ್ಲಿ ಪಕ್ಕದ ಮನೇಲಿ ಒಬ್ಬರಿದ್ದರು, ಕೂರ್ಗಿಂದ ಒಬ್ಬರಿದ್ದರು, ಅವ್ರು ಕೊಟ್ಟಿದ್ದಿದ್ದು. ಏನಕ್ಕೆ ಕೊಟ್ಟಿದ್ದು ಅಂದರೆ, ಅವ್ರಿಗೆ ಒಬ್ಬಳು ಮಗಳಿದ್ಲು, ಅವಳು 10th standard. ಅವಳಿಗೆ ಸ್ಟಾರ್ಟಿಂಗಿಂದ ಅಲ್ಲಿ ನಾನು ಹೇಗೆ ಅಂದರೆ ಸ್ವಲ್ಪ ಇಂಟ್ರಾಕ್ಷನ್ ಕಡಿಮೆನೇ, ನಂದೇ ನಂದಿರುತ್ತಲ್ವ, ಕಾಲೇಜಿಗೆ ಹೋಗು ಬಾ, ಮಕ್ಳಿಗೆ ಓದಿಸು, ಯೂಟ್ಯೂಬ್ ಮಾಡು, ಮನೇಲಿ ಅದು ಇದು ಕೆಲಸ ಇರುತ್ತೆ, ಮನೆ ನೀಟ್ ಮಾಡ್ಕೊ, ಈ ಥರನೇ ಇರುತ್ತೆ. ನನ್ನ ಅಕ್ಕಪಕ್ಕದ ಜೊತೆ ನಾನು ತುಂಬ ಕ್ಲೋಸ್ ಆಗಿದ್ದೆ. ಬಟ್ ಅವ್ರ ಪಕ್ಕ ಅವ್ರ ಪಕ್ಕ ಎಲ್ಲ ಅಷ್ಟು ನಾನು ಮಾತಾಡ್ತಿರ್ಲಿಲ್ಲ. ನಾನಾಯಿತು ನನ್ನ ಕೆಲಸ ಆಯಿತು ಅಂತ ಇರ್ತಿದ್ದಿದ್ದು. ಅವರಿಗೆ ನಾನು ಕೆಮಿಸ್ಟ್ರಿ ತೊಗೋತೀನಿ ಅಂತಲೇ ಗೊತ್ತಿರಲಿಲ್ಲ. ಎಕ್ಸಾಮ್ ಹಿಂದಿನ ದಿನ ಅವ್ರಿಗೆ ಗೊತ್ತಾಗಿದೆ ನಾನು ಕೆಮಿಸ್ಟ್ರಿ ಲೆಕ್ಚರರು ಅಂತ. ಯಾಕೆಂದರೆ ನನ್ನ ಸ್ಟೂಡೆಂಟ್ ಅದೇ ಲೈನಲ್ಲೇ ಇದ್ಲು. ಅವಳು ಹೇಳಿದ್ಲಂತೆ, ಇಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ ಇವ್ರು, ನೀನು ಹೋಗಿ ಕೇಳು ಡೌಟ್ಸ್ ಎಲ್ಲ ಅಂತ. ಆಮೇಲೆ ಎಕ್ಸಾಮ್ 2 ದಿನ ಇದೆ ಅಂದಾಗ ಬಂದು ನನ್ನ ಹತ್ರ ಕೇಳಿದ್ರು, ನೀವು ಈ ಥರ ಅವಳಿಗೆ ಹೇಳ್ಕೊಡ್ತೀರಾ, ಅವಳಿಗೆ ಕೆಮಿಸ್ಟ್ರಿ ಕಷ್ಟ ಆಗ್ತಿದೆ ಅಂತ. ಸೊ ನನಗೆ ಇಷ್ಟ ಯಾರಿಗಾನ, ಅದು ತುಂಬ ಜಾಣೆ ಇದ್ದಾಳೆ ಹುಡುಗಿ ಅವಳು. ಅವಳಿಗೆ ಸರಿ ಆಯಿತು ಅಂತ ನಾನು ಒಪ್ಕೊಂಡು ನೈಟ್ 11, 12 ಈ ಥರ ಎಲ್ಲ ನೈಟ್ ಟೈಮ್ ಹೇಳ್ಕೊಡ್ತಾಯಿದ್ದೆ ಅವಳಿಗೆ. ರಾತ್ರಿ ಕಳಿಸಿ ನನಗೆ ಸಂಜೆ 10 ಗಂಟೆವರೆಗೂ, ರಾತ್ರಿ 10 ಗಂಟೆವರೆಗೂ ಕೆಲಸ ಇರುತ್ತೆ. 10ರಿಂದ 12 ಗಂಟೆವರೆಗೂ ಹೇಳ್ಕೊಡ್ತೀನಿ. ಎಕ್ಸಾಮ್ ಟೈಮು ಅಂದರೆ ಮಕ್ಕಳು ಓದೇ ಓದ್ತಾರೆ ಆಬ್ವಿಯಸ್ಲಿ. 12, 1 ಗಂಟೆ, ಅದು ಬೋರ್ಡ್ ಎಕ್ಸಾಮ್ಸು ಅಂದರೆ ಓದೇ ಓದ್ತಾರೆ. ಅದಕ್ಕೆ ಅವರು ಕಳಿಸ್ಕೊಡ್ತಾಯಿದ್ರು. ಅಲ್ಲೇ ಪಕ್ಕದಲ್ಲ, ಪಕ್ಕದ ಮನೆಯೇ ಅಲ್ವಾ, ಕಳಿಸ್ತಾಯಿದ್ರು. 11 ಓ ಕ್ಲಾಕು 12 ಓ ಕ್ಲಾಕ್ವರೆಗೂ ಅವ್ಳಿಗೆ ಓದಿಸಿ ಡೌಟೆಲ್ಲ ಕ್ಲಿಯರ್ ಮಾಡಿ ಆಮೇಲೆ ಅವ್ರಿಗೆ ಒಳ್ಳೆ ರಿಸಲ್ಟ್ ಬಂತು. ಅವಳಿಗೂ ಖುಷಿಯಾಗೋಯ್ತು. ಕೆಮಿಸ್ಟ್ರಿ ಯಾವ್ಯಾವ ಟಾಪಿಕ್ಸ್ ಅರ್ಥ ಆಗ್ತಿರ್ಲಿಲ್ಲ, ಅದೆಲ್ಲ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಅಂಥವ್ರಿಗೆ ಎಂತೆಂಥವ್ರಿಗೂ ಹೇಳ್ಕೊಡ್ತೀನಿ ಗೊತ್ತಾ, ಕೆಲವ್ರಿಗೆ ಅವ್ರಿಗೆ ಇಂಟ್ರೆಸ್ಟೇ ಇರಲ್ಲ, ಎಷ್ಟು ಬೇಜಾರಾಗುತ್ತೆ ಅಂದರೆ ಹೇಳ್ಕೊಡೋಕ್ಕೆ. ಅವ್ರಿಗೆ ಮೋಟಿವೇಟ್ ಮಾಡಬೇಕು, ಏನೋ ಒಂದು ಮಾಡಿ ಎನ್ಕರೇಜ್ ಮಾಡಿ ಮಾರ್ಕ್ಸ್ ತೆಗೆಸ್ತೀವಿ ಹೆಂಗೋ. ಬಟ್ ನಾವು ಅದನ್ನೆಲ್ಲ ಮಾಡಬೇಕಾ ನಾವು, ಅವ್ರ ಕೆರಿಯರ್ ಅಲ್ವಾ ಅಂತ ಅನಿಸ್ತಾ ಇರುತ್ತೆ ನಮಗೆ. ಬಟ್ ಎಷ್ಟು ಜನಕ್ಕೆ ಅವ್ರವ್ರಿಗೆ ಇಂಟ್ರೆಸ್ಟ್ ಇರುತ್ತೆ, ಅವ್ರಿಗೆ ಸುಮಾರು ಜನಕ್ಕೆ ಟೀಚರ್ಸೇ ಸರಿಗೆ ಸಿಕ್ಕಿರಲ್ಲ, ಅದೊಂಥರ ಬೇಜಾರಾಗುತ್ತೆ. ನಾವು ಈ ಪ್ರೊಫೆಷನಿಗೆ ಬಂದಿದ್ದೀವಿ ಅಂದರೆ ಸೆಲ್ಫ್ಲೆಸ್ನೆಸ್ಸು ಆಬ್ವಿಯಸ್ಲಿ ಹೌದು. ಪ್ರಾಕ್ಟಿಕಲಿ ನೋಡಬೇಕು ಅಂದರೆ ಸ್ಯಾಲ್ರಿ ಇಂಪಾರ್ಟೆಂಟ್ ಆಗುತ್ತೆ, ನಾವು ಲೈಫ್ ಲೀಡ್ ಮಾಡಬೇಕು ಅಂದರೆ ದುಡ್ಡು ಇಂಪಾರ್ಟೆಂಟು. ಬಟ್ ದುಡ್ಡೇ ಮಾಡಬೇಕು ಅಂದರೆ ಬೇರೆ ಎಷ್ಟೊಂದು ಪ್ರೊಫೆಷನ್ ಇದೆ. ನಾವು ಈ ಟೀಚಿಂಗ್ ಪ್ರೊಫೆಷನಿಗೆ ಬಂದಿದ್ದೀವಿ ಅಂದರೆ ಫುಲ್ಲು ಡೆಡಿಕೇಟೆಡಾಗಿ ಅವ್ರಿಗೆ ನಾವು ಏನೇನು ಇನ್ಫಾರ್ಮೇಷನ್ನ ನಮಗೆ ಗೊತ್ತು, ಜೊತೆಗೆ ಇನ್ನೂ ಕಲ್ತ್ಕೊಂಡು ಕಲ್ತ್ಕೊಂಡು ಹೇಳಬೇಕಾಗತ್ತೆ. ಸೊ ಆ ಥರ ನಿಸ್ವಾರ್ಥವಾಗಿ ಈ ಪ್ರೊಫೆಷನ್ ಮಾಡಬೇಕಾಗತ್ತೆ. ಅವಳಿಗೆ ಅದೇ ಅಂತಿದ್ರು, ತುಂಬ ಕಷ್ಟ ಆಗ್ತಿತ್ತು, ಅವ್ರು ಯಾರೋ ಒಬ್ಬರು ಸರಿಗೆ ಪಾಠನೇ ಮಾಡ್ತಿರ್ಲಿಲ್ವಂತೆ, ಅದು ತುಂಬ ಫೀಲ್ ಮಾಡ್ಕೋತಾ ಇದ್ಲು ಅವಳು. ಸೊ ಆ ಥರ ಅವಳಿಗೆ ಅಷ್ಟು ಇದು ಮಾಡಿದ್ಲ. ಆಮೇಲೆ ಅವ್ರು ಕೇಳಿದ್ರು, ಅವಳಿಗೆ ತುಂಬ ಅವರ ಅಮ್ಮ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಅರ್ಥ ಆಯಿತು, thank you ಅಂತ ಹೇಳಿ ಫೀಸ್ ಕೊಡೋಕ್ಕೆ ಬಂದರು. ನಾನು ಫೀಸ್ ತೊಗೊಳ್ಳಿಲ್ಲ. ಇನ್ಫ್ಯಾಕ್ಟ್ ನನಗೆ ತುಂಬ ಇಷ್ಟಪಟ್ಟು ನಾನು ಓದಿಸಿದ್ದು ಅವಳಿಗೆ, ತುಂಬ ಜಾಣೆ ಇದ್ದಾಳೆ ಅವಳು. ಆ ಇಂಟ್ರೆಸ್ಟಿಗೆ ನಮಗೆ ಏನು ಫೀಸು ತೊಗೋಬೇಕು ಅಂತಲೂ ಅನಿಸಲ್ಲ. ಒಪ್ಪ ಮಕ್ಕಳು ಕೇಳಿದ್ರೆ ಸಾಕು ಅನ್ನೋ ಲೆವೆಲ್ಗೆ 2 ದಿನಕ್ಕೆ ಅದು ಗೊತ್ತಿರೋರ ಜೊತೆ ಏನು ಫೀಸ್ ತೊಗೊಳೋದ್ರಿಂದ ನಾನು ಫೀಸೇ ತೊಗೊಳ್ಳಿಲ್ಲ. ಎಲ್ಲ ಟೈಮಲ್ಲೂ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಆ ರಿಲೇಷನ್ನು, ಬಾಂಡಿಂಗ್. ಕೆಲವ್ರಿಗೆ ಎಷ್ಟೋ ಜನ ಮಕ್ಳಿಗೆ ನಾನು ಆ ಥರನೇ ಆಯಿತಾ, ಎಷ್ಟೋ ಮಕ್ಕಳಿಗೆ ನಾನು ಫೀಸೇ ತೊಗೊಳಲ್ಲ. ಅವ್ರಿಗೆ ಎಷ್ಟು ಇಂಟ್ರೆಸ್ಟ್ ಇದೆ ಅಂದರೆ ರಾತ್ರಿ 1 ಗಂಟೆ 2 ಗಂಟೆವರೆಗೂ ಬೇಕಾದ್ರೆ ಪಾಠ ಮಾಡಿದ್ದೀನಿ ನಾನು. ಯಾವುದಕ್ಕೂ ನನ್ನ ಫೀಸು ಅದು ಇದು ಅಂತ ಅಲ್ಲ, ಅವ್ರು ಓದಿದ್ರೆ ಸಾಕು ಅನ್ನೋಷ್ಟು ನನಗೆ ಖುಷಿ. ನನಗೆ ಕೆಮಿಸ್ಟ್ರಿ ಓದಿಸ್ಬೇಕು ಅಂದರೆ ನನಗೆ ಕೆಮಿಸ್ಟ್ರಿ ಅಂದರೆ ಅಷ್ಟು ಪ್ರಾಣ. ಯಾರಾದರೂ ಚೆನ್ನಾಗಿ ಇಂಟ್ರೆಸ್ಟಿಂದ ಕೇಳ್ತಾರೆ ಅಂದರೆ ಇನ್ನೂ ಹೇಳ್ಕೊಡ್ಬೇಕು ಹೇಳ್ಕೊಡ್ಬೇಕು ಅಂತ ಅನಿಸ್ತಾ ಇರುತ್ತೆ. ಆಗ ಅವರಮ್ಮ, ಅಯ್ಯೋ ನೀವು ಫೀಸು ತೊಗೋತಾ ಇಲ್ಲ, ನಮ್ಮ ತೋಟದಲ್ಲೇ ಕಾಳುಮೆಣಸು ಎಷ್ಟೊಂದು ಬೆಳೀತಾರೆ ಅಂದ್ಬಿಟ್ಟು ಕಾಳುಮೆಣಸನ್ನ ತಂದುಕೊಟ್ರು ಎಷ್ಟೊಂದು ಆಯಿತಾ. ಸೊ ಸರಿ ಆಯಿತು ಅಂತ ನಾನು ಅದನ್ನು ಇಸ್ಕೊಂಡಿದ್ದು. ನೋಡಿ ಕಾಳು ಮೆಣಸಿನ ಸ್ಟೋರಿ ಅಷ್ಟು. ಸೊ ಆ ಥರ ನೆಕ್ಸ್ಟು ಮನೇಲಿ ಈಗ ಕೆಲಸ ಮಾಡ್ಕೋತಾ ಇದ್ದೀನಿ. ಎಷ್ಟೊಂದು ಜನ ವ್ಲಾಗ್ ಏನಕ್ಕೆ ಮಾಡ್ತಿಲ್ಲ ಅಂದರೆ ನಮಗೆ ಕಾಲೇಜ್ ವರ್ಕೆ ಎಷ್ಟೊಂದು ಇದೆಯಪ್ಪ, ಸುಳ್ಳು ಹೇಳ್ತಿಲ್ಲ. ನಮಗೆ ರಜಾ ಕೊಟ್ಟಿದ್ದಾರೆ ಅಷ್ಟೇ, ಬಟ್ ಕಾಲೇಜು ತುಂಬ ವರ್ಕ್ ಇರುತ್ತೆ. ಮನೆ ಕ್ಲೀನ್ ಮಾಡ್ಕೋತಾ ಇರ್ತೀನಿ, ಅದಕ್ಕೇ ಕರೆಕ್ಟಾಗಿ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ. ತುಂಬಾ ಇದೆ ಅಂತಲೇ ಹೇಳ್ಬೋದು. ಸೊ ಆ ಕೆಲಸ ಎಲ್ಲ ಇರುತ್ತೆ ಅಲ್ವಾ, ಜೊತೆಗೆ ಕ್ಲೀನಿಂಗು ಅದು ಇದು ಮಾಡ್ತಾಯಿರ್ತೀನಿ. ಆದಷ್ಟು ಯಾವಾಗ ಯಾವಾಗ ಆಗುತ್ತೋ ಆಗೆಲ್ಲ ಅಪ್ಲೋಡ್ ಮಾಡ್ತಾನೇ ಇರ್ತೀನಿ. ನೆಕ್ಸ್ಟ್ ಈಗ ಮನೆ ಹತ್ರನೇ ಎಷ್ಟು ಹಕ್ಕಿಗಳು ಗುಡಿಸ್ಲು ಕಟ್ಕೊಂಡಿದೆ ಅಂದರೆ, ಗುಡಿಸ್ಲಲ್ಲ ಅದೇನಂತಾರೆ, ಗೂಡಲ್ಲ, ಗೂಡು ಕಟ್ಕೊಂಡಿದ್ದಾರೆ ಅಂದರೆ ಅದು ಗುಬ್ಬಚ್ಚಿನೂ ಅಷ್ಟೇ. ಗುಬ್ಬಚ್ಚಿ ನೋಡೋಕ್ಕೆ ಖುಷಿ. ಈ ಹೊಸ ಮನೆಯಲ್ಲಿ ಅದೊಂಥರ ಸ್ಪೆಷಲ್ ಅನ್ಬೋದು. ಗುಬ್ಬಚ್ಚಿಗಳು ಎಷ್ಟೊಂದು ಬರ್ತವೆ ನಮ್ಮ ಮನೆ ಹತ್ರ, ನೋಡೋಕ್ಕೆ ಭಾರಿ ಖುಷಿ. ಆಮೇಲೆ ಇಲ್ಲಿ ಅಡುಗೆ ಎಲ್ಲ ಆಯಿತು, ಅದು ಇದು ಏನೋ ಒಂದು ಕ್ಲೀನಿಂಗ್ ಮಾಡ್ಕೋತಾ ಇದ್ದೆ. ಜೊತೆಗೆ ಹೋಗಿ ಬಟ್ಟೆ ಮಡಿಸ್ತಾ ಇರ್ತೀನಿ, ಜೊತೆಗೆ ಮಕ್ಳಿಗೂ ಸ್ವಲ್ಪ ಓದಿಸ್ತಾ ಇರ್ತೀನಿ. ಮೇಜರ್ ಕಾಲೇಜ್ ವರ್ಕೇ ಇರುತ್ತಪ್ಪ, ಕಾಲೇಜ್ ವರ್ಕ್ ಮಾಡ್ತಾ ಇರ್ತೀನಿ. ಆಮೇಲೆ ಇಲ್ಲಿ ತುಂಬ ದಿನದಿಂದ ಆ ಕವರ್ ತರಿಸಿ ನಾನು ಆ ಫ್ರಿಜ್ ಮೇಲಿನ ಕವರ್ ತರಿಸಿ ಒಂದು ತಿಂಗಳಾಯ್ತಾ ಅಂತ. ಆಮೇಲೆ ಇಲ್ಲಪ್ಪ ಜೋಡಿಸ್ಬಿಡೋಣ ಅಂತ ಫಸ್ಟು ಜೋಡಿಸಿ ಒಂದೊಂದೇ ಮಾಡ್ಕೊಂಬರ್ತಾಯಿದ್ದೀನಿ. ಕೂತ್ಕೊಂಡಂತೂ ಏನೂ ಟೈಮ್ ವೇಸ್ಟ್ ಮಾಡ್ತಿಲ್ಲ, ಏನೂ ಮಾಡ್ತಿಲ್ಲ. ನಿಮ್ಗೆ ಆಲ್ರೆಡಿ ಒಂದು ಇಷ್ಟು ದಿನದಿಂದ ನೋಡ್ತಾ ಇದ್ದೀರಾ ಅಂದರೆ ನಾನು ಆ ಥರ ಅಲ್ವೇ ಅಲ್ಲ, ಟೈಮ್ ವೇಸ್ಟ್ ಮಾಡಿಕೊಂಡು ಏನೋ ಎಂಜಾಯ್ ಮಾಡ್ಕೊಂಡು ಆ ಥರ ಎಲ್ಲ ಏನೂ ಇಲ್ಲ. ಯಾವಾಗ ಯಾವಾಗ ಆಗುತ್ತೆ ಆಗೆಲ್ಲ ಸ್ವಲ್ಪ ಈ ವ್ಲಾಗಿಂಗ್ ಅನ್ನೋದು ಆ್ಯಕ್ಚುಲಿ ಕಷ್ಟ, ಬಟ್ ನನಗಿಷ್ಟ ಆದಾಗ ನಾನು ಎಂಜಾಯ್ ಮಾಡ್ಕೊಂಡು ಮಾಡಬೇಕಷ್ಟೇ. ಕಷ್ಟಪಟ್ಟು ಮಾಡೋದು ನನಗೆ ಯಾವ ಕೆಲಸನೂ ಇಷ್ಟ ಆಗಲ್ಲ. ನಾನು ಯಾವಾಗ ಇಷ್ಟಪಟ್ಟು ಮಾಡ್ತೀನಿ, ಈವನ್ ನನ್ನ ಮಾತಲ್ಲೂ ಗೊತ್ತಾಗುತ್ತೆ ನಿಮಗೆ, ನಾನು ಖುಷಿಯಿಂದ ಮಾತಾಡ್ತೀನಿ. ಕಷ್ಟಪಟ್ಟು ಮಾಡಿದ್ರೆ ನಂಗೆ ಮಾತಾಡಬೇಕು ಅಂತಲೇ ಅನಿಸಲ್ಲ. ಸೊ ಅದಕ್ಕೆ ನನಗೆ ಯಾವಾಗ ಯಾವಾಗ ಆಗುತ್ತೆ ಆವಾಗ ಆವಾಗ ನಾನು ನೀಟಾಗಿ ವ್ಲಾಗ್ ಮಾಡ್ತಾಯಿರ್ತೀನಿ, ಶಾರ್ಟ್ ವೀಡಿಯೋಸು ಹಾಕ್ತಾಯಿರ್ತೀನಿ, ನೋಡಿ ಎನ್ಕರೇಜ್ ಮಾಡಿ ಆಯಿತಾ. ನೆಕ್ಸ್ಟ್ ಬಂದು ಇದೂ ಅಷ್ಟೇ, ಇದನ್ನು ತಂದು ಒಂದು 15 ದಿನ ಆಯಿತು ಈ ಸೈಜ್ ಬಾಕ್ಸ್ಗಳು. ಅದನ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ದೆ, ಚೆನ್ನಾಗಿ ಡ್ರೈ ಆಗಿದೆ. ಅದ್ರ ಮೇಲೆ ಸ್ವಲ್ಪ ಧೂಳು ಹಂಗೆ ಕೂತಿತ್ತು, ಅದಕ್ಕೆ ಅದನ್ನೆಲ್ಲ ನೀಟ್ ಮಾಡಿ ಈಗೆಲ್ಲ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ನೀವು ನಂಬಲ್ಲ, ಈ ಕಾಲೇಜ್ ಇಲ್ದಿದ್ದರೂ ನನಗೆ ಬರೀ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಸಿಗುತ್ತೆ ಕ್ಲೀನಿಂಗು ಅದು ಇದು ಮಾಡ್ಕೊಳ್ಳೋಕ್ಕೆ. ಅದಕ್ಕೆ ಆಗೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ಒಂದೊಂದೇ ನೀಟಾಗಿ ಅರೇಂಜ್ ಮಾಡ್ಕೊತ ಬಂದರೆ ಸರಿ.
ತುಂಬ ಸ್ಟ್ರೆಸ್ ಮಾಡಿಕೊಂಡು ನನ್ನ ಕೈಲಂತೂ ನಿಜ ಆಗಲ್ಲ. ನಾನು ಮಾಡಿದ್ರೆ ಆರಾಮಾಗೇ ಮಾಡಬೇಕು, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನೀಟಾಗಿ ಮಾಡ್ಕೋಬೇಕು. ಆ ಟೆನ್ಷನ್ ಟೆನ್ಷನ್ ಮಾಡಿಕೊಂಡು ಅರ್ಧಂಬರ್ಧ ಮಾಡೋಕ್ಕೆ ಇಷ್ಟ ಆಗಲ್ಲ. ಏನಾದ್ರು ಮಾಡಿದ್ದೀನಿ ಅಂದರೆ ನೀಟಾಗಿ ಮಾಡ್ಕೊತ ಹೋಗಬೇಕು. ತುಂಬ ಚೆನ್ನಾಗಿದೆ ಈ ಕ್ವಾಲಿಟಿ ಮಾತ್ರ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಒಂಥರ ಎಲಿಗೆಂಟಾಗಿ ಸ್ಟ್ಯಾಂಡರ್ಡ್ ಲುಕ್ ಬರುತ್ತೆ ಈ ಥರದ್ದೆಲ್ಲ. ಆಮೇಲೆ ಈ ಥರ ಗ್ರೀನ್ ಕಾರ್ಪೆಟ್ಟು ತೊಗೊಂಡಿದ್ದೆ, ಈ ಒಂದು ವೀಡಿಯೋ ಮಾಡೋಕ್ಕೂ ಚೆನ್ನಾಗಿರುತ್ತೆ ಅಂತ. ಇನ್ನೊಂದು ಕಿಚನಿಗೆ ಸ್ವಲ್ಪ ಲುಕ್ ಬರುತ್ತೆ, ಅದ್ರ ಮೇಲೆ ಏನಾದರೂ ಅರೇಂಜ್ಮೆಂಟ್ ಮಾಡಿ ತೋರ್ಸೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ. ನಾನು ಯಾವಾಗ ವಿಶಾಲ್ಗೆ ಹೋಗಿದಾಗ ಒಂದು ಶಾಪಿಂಗ್ ಹಾಲ್ದು ವೀಡಿಯೋ ಮಾಡಿದ್ನಲ್ಲ, ಆಗಲೇ ತೋರಿಸಿದ್ನಲ್ಲ, ಆಗಲೇ ಒಂದು ಗ್ರೀನ್ ಮ್ಯಾಟ್, ಇದು 99 ರುಪೀಸ್ ಅಷ್ಟೇ. ಸೊ ಅದರ ಮೇಲೇ ಅರೇಂಜ್ ಮಾಡಿ ಇಟ್ಕೊಂಡಿದ್ರೆ ನೀಟಾಗಿ ಡ್ರೈ ಆಗುತ್ತೆ ಅಂತ. ಇದಕ್ಕೆಲ್ಲ ಫಿಲ್ ಮಾಡ್ಕೋಬೇಕು, ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಆದಷ್ಟು ದೇವ್ರ ಪೂಜೆ ಡೈಲಿ ಮಾಡಿ. ನನಗೆ ನಾನು ದೇವ್ರ ಪೂಜೆನೇ ಮಾಡ್ತಿರ್ಲಿಲ್ಲ ಆಯಿತಾ, ಈಗ ಎಷ್ಟು ಇಂಪಾರ್ಟೆನ್ಸ್ ಗೊತ್ತಾಗಿದೆ ಅಂದರೆ ಡೈಲಿ ದೇವ್ರ ಪೂಜೆ ಮಾಡ್ತೀನಿ. ಹೊಸ್ಲು ಪೂಜೆ ಮಾಡೋದು, ರಂಗೋಲಿ ಹಾಕೋದು ಎಲ್ಲನೂ ಅಷ್ಟೇ ನನಗೊಂಥರ ಪಾಸಿಟಿವಿಟಿ. ನನ್ಗೆ ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಅದೆಲ್ಲ ದೇವ್ರಿಗೆ ಬಿಟ್ಟಿದ್ದು. ಬಟ್ ನಮ್ಮ ಸೈಡಿಂದ ಏನಾಗುತ್ತೋ, ನಮ್ಮ ಕೈಯಿಂದ ಏನಾಗುತ್ತೋ ಅದನ್ನೆಲ್ಲ ಟ್ರೈ ಮಾಡಿಕೊಂಡು ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡೋದು ಇಂಪಾರ್ಟೆಂಟು. ನೆಕ್ಸ್ಟು ತುಂಬ ಇಂಪಾರ್ಟೆಂಟೇ ನೆಮ್ಮದಿ. ನಮ್ಗೆ ಆರೋಗ್ಯ ನೆಮ್ಮದಿ ಇದ್ಬಿಟ್ರೆ ತಿಂಗ್ಳಿಗೊಂದು 5,000 ಬಂದ್ರೂ ಆರಾಮಾಗಿ ಲೈಫ್ ಲೀಡ್ ಮಾಡ್ಬೋದು ಅನಿಸುತ್ತೆ. 1 ಲಕ್ಷ ಬಂದ್ರೂ ನೆಮ್ಮದಿ ಇಲ್ಲ ಅಂದರೆ ಅದಕ್ಕೆ ಯೂಸ್ ಇಲ್ಲ ಅಂತ ನಾನು ಸ್ಟ್ರಾಂಗಾಗಿ ಬಿಲೀವ್ ಮಾಡ್ತೀನಿ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿದ್ದೀನಿ, ಈಗ ಫಿಲ್ ಮಾಡ್ಕೋಬೇಕು. ಇಲ್ಲಿ ಇದರಲ್ಲಿ ಸ್ವಲ್ಪ ಟೀ ಪುಡಿ ಮತ್ತು ಸಕ್ಕರೆ, ಬೆಲ್ಲದ ಪುಡಿ ಎಲ್ಲ ಬೇರೆದ್ರಲ್ಲಿ ಹಾಕಿದ್ದೀನಿ. ಕೆಲವು ಐಟಮ್ಸ್ ಎಲ್ಲ ಫಿಲ್ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅಷ್ಟೊತ್ತಿಗೆ ಹಸ್ಬೆಂಡ್ ಬಂದರು. ನಾನು ಈಗಂತೂ ಮನೆಯಲ್ಲೇ ಇದ್ದೀನಲ್ವ, ತರಕಾರಿ ಎಲ್ಲ ತರೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಹಸ್ಬೆಂಡ್ಗೆ ಹೇಳಿದ್ದೆ, ಈ ಡೈಲಿ ನಾನೇ ತರ್ತಿದ್ದೆ ಕಾಲೇಜಿಂದ ಬರಬೇಕಾದ್ರೆ, ಹೆಂಗಿದ್ರು ಹಾಗೇನೆ ಅಲ್ಲೇ ಹತ್ರದಲ್ಲೇ ಸಿಗುತ್ತೆ, ಅದನ್ನು ತರ್ತಿದ್ದೆ. ಬಟ್ ಈಗ ಹಸ್ಬೆಂಡೇ ನಾನು ತರ್ತೀನಿ ಬಿಡು, ನೀನು ಅದಕ್ಕೆ ಅಂತ ಏನಕ್ಕೆ ಹೋಗ್ತೀಯ ಅಂತ ಹೇಳಿ, ದೇವ್ರ ಈಗ ನವರಾತ್ರಿ ಸ್ಟಾರ್ಟ್ ಆಗಿದೆ ಅಲ್ವಾ, ಪೂಜೆ ಮಾಡೋಣ ಅಂತ ಸ್ವಲ್ಪ ಹೂವು ಎಲ್ಲ ತರಿಸಿದ್ದೀನಿ. ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಪೂಜೆ ಎಲ್ಲ ಹೇಗಾಯಿತು ಏನು ಕತೆ ಅಂತ. ಮತ್ತು ಹೀರೆಕಾಯಿ ಸೊಪ್ಪು ಅದನ್ನೆಲ್ಲ ತರಿಸಿ ಇಟ್ಟಿದ್ದೀನಿ. So thank you so much friends. ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಹೈ ಪಾಯಿಂಟ್ಸ್ ಕೊಡೋದ್ರಿಂದ ನನಗೂ ಹೆಲ್ಪ್ ಆಗುತ್ತೆ, ನಿಮ್ಗೆ ಇಷ್ಟ ಆಗಿದೆ ಅಂತ ನನಗೂ ಗೊತ್ತಾಗುತ್ತೆ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಜೊತೆ ನಾನು ಮುಂದೆ ಇರ್ತೀನಿ. ಆ್ಯಂಡ್ ಸದ್ಯದಲ್ಲೇ ಇಂಟ್ರೊಡಕ್ಷನ್ ವೀಡಿಯೋ ವ್ಲಾಗು ಮತ್ತು ಹೆಲ್ತಿ ಹೆಲ್ತಿ ರೆಸಿಪೀಸು, ಚೆನ್ನಾಗಿ ತರಕಾರಿ ಯೂಸ್ ಮಾಡಿಕೊಂಡು ಪಲ್ಯಗಳು, ಸಾಂಬಾರು ಮತ್ತು ಆರೋಗ್ಯಕರ ರೆಸಿಪೀಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Thank you. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ. ಎಲ್ರಿಗೂ ಒಳ್ಳೆಯದಾಗಲಿ. ಈ ನವರಾತ್ರಿಯಲ್ಲಿ ಸ್ವಲ್ಪ ಭಕ್ತಿಯಿಂದನೇ ಪೂಜೆ ಮಾಡಿ. ಡೆಫಿನೆಟ್ಲಿ ನಿಮ್ಗೇನು ವರ ಇದೆಯಲ್ಲ ಅದು ದೇವರು ಕೊಟ್ಟೇ ಕೊಡ್ತಾರೆ. ನಮಸ್ಕಾರ.